ಸಂಜೀವಿನಿ. ಸಸ್ಯ ಸಂಜೀವಿನಿ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಈರನಗೌಡ ನ್ಯಾಮಗೌಡ್ರ ಅಂತೇಳಿ, ಗಲಗಲಿ ಅವರು, Bagalkot district.
Galagali sir. Okay, Bagalkot district. Sir, ಈಗ ಈ ದ್ರಾಕ್ಷಿಗೆ ಈ ಡಾಕ್ಟರ್ ಸಾಯಲ್ ಕೊಟ್ಟು ಎಷ್ಟು ತಿಂಗಳಾಯ್ತು ಸರ್?
ಇದು 50-55 ಡೇಸ್ ಆತು. 2 ತಿಂಗ್ಳು ಸಮೀಪ ಬಂದೈತೆ.
55 ದಿವಸ ಬಂದಿದೆ ಸರ್.
ಹಾಂ,
ಈಗ ನಿಮ್ದು ಎಷ್ಟಿದೆ ಟೋಟಲ್ ದ್ರಾಕ್ಷಿ?
ಒಟ್ಟು 4 ಎಕ್ರೇಸ್ ಅದ ರೀ.
4 ಎಕರೆಸಲ್ಲಿ ಡಾಕ್ಟರ್ ಸಾಯಲ್ ಎಷ್ಟು ಕೊಟ್ಟಿದ್ದೀರಿ?
ಹಾಂ, 1 ಎಕರೆಗೆ ಕೊಟ್ಟಿದ್ದೀವಿ ರೀ 10 ಕ್ಯಾನ್.
ಇನ್ನು 3 ಎಕರೆಗೆ ರಾಸಾಯನಿಕದಲ್ಲೇ ಮಾಡಿದ್ರಿ ಸರ್?
ರಾಸಾಯನಿಕ ಕೊಟ್ಟು
ರಾಸಾಯನಿಕ ಮಾಡಿದ್ರಿ. ಸೊ ಈಗ ಆ 3 ಎಕರೆಗೂ ಈ 1 ಎಕರೆಯಲ್ಲೂ ಏನಾದ್ರು ವ್ಯತ್ಯಾಸಗಳನ್ನ ನೀವು ಹೇಳ್ಬಲ್ರಿ ಸರ್? ಯಾಕಂದರೆ ನಿಮ್ಗೆ ಅನುಭವ ಇದೆ, ನೀವು ಚಾಟ್ನಿ ಮಾಡಿರಲ್ವಾ?
ಹಾಂ ಹಾಂ,
ಹಾಂ, ನಿಮ್ಗೆ ಎಷ್ಟು ವರ್ಷ ಅನುಭವ ಇದೆ ಚಾಟ್ನಿ ಮಾಡಿ
ನಾವು ಮಸ್ತ್ 10-15 ವರ್ಷದಿಂದ ಕೆಲಸ ಮಾಡ್ತೀವಿ.
ಮಾಡ್ತಾ ಇದ್ದೀರಿ?
ಹೌದು ಹೌದು.
ಈಗ ಆ ಫ್ಲಾಟಲ್ಲೂ ಮಾಡ್ತಾ ಇದ್ದೀರಿ, ಈ ಫ್ಲಾಟಲ್ಲೂ ಮಾಡ್ತಾ ಇದ್ದೀರಿ.
ಹಾಂ,
ಸೊ ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸಗಳು ಹೇಳ್ಬಲ್ರಿ?
ಅದು ಕೆಲಸ ಮಾಡ್ಲಾಕ ಇದು ಎಕ್ದಮ್ ಸೂಪರಾಗಿ ನರಮ್ ಸ್ಮೂತ್ ಐತೈತೆ ರೀ.
ಅದಕ್ಕೂ
ಅದು ಸ್ವಲ್ಪ ಹಾರ್ಡ್ ಬರ್ತೈತೆ.
ಮಾಡಿ ಬರ್ತಾ ಇದೆ.
ಹಾಂ, ಮತ್ತು ಯಾವ ಒಂದು ತುದಿ ಹೊಡಿಬೇಕು, ಯಾವ್ದು ಬಾಟಮ್ ಹೊಡಿಬೇಕು ಅಂದ್ರೆ ಎಕ್ದಮ್ ಸೂಪರಾಗಿ ಕೆಲಸ ಐತೆ.
ಹಾಂ ಹಾಂ, ಇಲ್ಲಿ.
ಹಾಂ, ಅದು ಸ್ವಲ್ಪ ಜಾಸ್ತಿ ತೊಂದರೆ ಆಗತ್ತೆ ರೀ ಅದು.
ಹಾಂ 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 ಹಾಂ, ತೊಂದರೆ ಆಗುತ್ತೆ.
ಅದು ಬಾಳೆ ತೆಗಿಬೇಕಾದ್ರೂ ಸ್ವಲ್ಪ ಕಷ್ಟ. ಇದು ಆರಾಮಾಗಿ ಮಾಡ್ಬೋದು ರೀ ಕೆಲಸ ಇಲ್ಲಿ, ಇಷ್ಟು ಸ್ಮೂತ್ ಆಗೈತೆ ರೀ.
ಹಾಂ ಹಾಂ ಹಾಂ, ಅಂದರೆ ಈ ಥರ ಇರೋದು ಒಳ್ಳೇದೇನ? ಇದರಲ್ಲಿ ಒಳ್ಳೆ ಲಕ್ಷಣಗಳೇನ?
ಕೆಲಸ ಮಾಡಿದವ್ರಿಗೆ ಮಾಡ್ಯಾಕ ಚೆನ್ನಾಗಿರಿ ನಮಗೆ ಇದು. ಇನ್ನು ಮುಂದೆ ಬೆಳೆ ಬಂದ್ಮೇಲೆ ಅದು ಗೊತ್ತಾಗತ್ತೆ ರೀ ಹೆಂಗೆ ಅನ್ನೋದು.
ಹಾಂ ಹಾಂ ಹಾಂ, ಅಲ್ಲ, ಕಡ್ಡಿ ಕಲ್ಲರು ಇವೆಲ್ಲ
ಇದು ಸೂಪರ್ ಆಗೈತೆ ರೀ ಕಡ್ಡಿ.
ಕಡ್ಡಿ ಸೂಪರ್ ಆಗೈತೆ.
ಹಾಂ ಹಾಂ, ನಮ್ಮ ನಾ ಇಷ್ಟು ವರ್ಷದಿಂದ ಮಾಡೋದಂದ್ರೆ ಇದು ಎಕ್ದಮ್ ಸೂಪರ್ ಆಗಿ ಬಂದೈತೆ ಇದು.
ಹಾಂ ಹಾಂ, ಕಡ್ಡಿ ಸ್ಟ್ರೆಂತ್ ಇದೆ ಕಡ್ಡಿ.
ಹಾಂ ಹಾಂ, ಅಷ್ಟಂತದ
ಹಾಂ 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 ಹಾಂ, ಕಡ್ಡಿ ಸ್ಟ್ರೆಂತ್ ಇರ್ಬೇಕತ್ರ.
ಈ ಥರ ಇದ್ದಿರ್ಬೇಕು ರೀ ಹಂಗೆ.
ಹಾಂ ಹಾಂ ಹಾಂ, ಕಡ್ಡಿ ಸ್ಟ್ರೆಂತ್ ಇಲ್ಲದೆ ಇದ್ರೆ ಏನಾಗುತ್ತೆ?
ಅದ್ರಲ್ಲಿ ಗೊನೆ ಅಂತ ಜಾಸ್ತಿ ಲಾಂಗ್ ಇದ್ರೆ ಅದು ಮುಂದೆ ಹೋಗುತ್ತೆ ರೀ ಗೊನೆ ಅಂತ
ಹಾಂ, ಅದರಲ್ಲಿ ಗೊನೇನು ಅಂತಲ್ಲ ಹಂಗೆ ಬರಲ್ಲೇನೋ?
ಬರಂಗಿಲ್ಲ.
ಬರೋದಿಲ್ಲ.
ನಾವು ಎಷ್ಟು ಕೆಳಗಡೆ ನಾವು ಬಾಟಮ್ ಹೊಡೆದು ಕೆಳಗಡೆ ತಗೋತಾರಲ್ಲ, ಅದು ಎಷ್ಟು ಚಿಕ್ಕದು ಇರ್ತೈತಿಲ್ಲ ಕಡ್ಡಿ, ಅಷ್ಟು ಸ್ವಲ್ಪ ಚೆನ್ನಾಗಿರುತ್ತೆ ರೀ.
ಹಾಂ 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 ಹಾಂ. ಸೊ ಇದರಲ್ಲಿ ಆ ಕ್ವಾಲಿಟೀಸ್ ಇದೆ, ಒಳ್ಳೆ ಕ್ವಾಲಿಟೀಸ್ ಇದೆ.
ಹಾಂ, ಈ ಥರಲ್ಲಿ ಐತ್ರಿ.
ಹಾಂ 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 ಹಾಂ, ಓಕೆ.
ಬೆಳವಣಿಗೆಯಲ್ಲಿ ಏನು ವ್ಯತ್ಯಾಸ ಕಂಡಿದ್ದೀರಿ ನೀವು?
ಅದಕ್ಕೂ ಇದಕ್ಕೂ ಬೆಳವಣಿಗೆಯಲ್ಲಿ ಎಲೆ
ಎಲೆಗೆ ಚೆನ್ನಾಗೈತ್ರಿ ಇದು. ಅದು ಮತ್ತು ಕಾಣ್ಲಕ್ಕೂ ನಾವು ಗೆಟಪ್ ಎಕ್ದಮ್ ಫಸ್ಟ್ ಸೂಪರ್ ಆಗಿ ಕಾಣ್ತೈತ್ರಿ ಅದು.
ಇದು ಅದು ಗೆಟಪ್ಪು ಇಲ್ಲ.
ಹಾಂ, ಐತ್ರಿ ಖರೆ, ಇಲ್ಲ ಅನ್ನ ಇಲ್ಲ.
ಹಾಂ ಹಾಂ,
ಇಷ್ಟು ನಾವು ತೋಟ ಮಾಡೀವ್ರಿ, ಈ ತೋಟ ಹಂಗೆ ಯಾವ್ದು ನಾವು ಇನ್ನವ್ರಿಗೆ ತೋಟ ಮಾಡಲಿಲ್ಲ. ಇವಾಗ ತಿಂಗಳ ಜಸ್ಟ್ ಕಂಟಿನ್ಯೂ ಚಾಲು ಮಾಡ್ತಾ ಇದ್ದೇವ್ರಿ ಕೆಲಸ ನಾವು, ತಿಂಗಳದಿಂದ ಇದಾವ್ರಿ ಖರೆ.
ಮಾಡಲಿಲ್ಲ. ಹಾಂ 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 ಹಾಂ,
ಈ ತೋಟ ಐತ್ರಲ್ಲ, ಈ ಥರ ಹಂಗೆ ಯಾವುದೋ ಒಂದು ಕಡ್ಡಿ ನಾವು ನೋಡಲಿಲ್ಲ.
ನೋಡಲಿಲ್ಲ.
ಇಲ್ಲ.
ಹಾಂ ಹಾಂ, ರೈಟ್. ಸರ್, ನೀವು ಇಷ್ಟು ವರ್ಷಗಳ ಅನುಭವದಲ್ಲಿ ನಿಮಗೇನಾದರೂ ಇದರ ಬಗ್ಗೆ?
ನಮಗೆ ಈಗ ಇಷ್ಟು ವರ್ಷದಾಗ ಅಂದ್ರೆ ಈಗ ನಮಗೂ ಏನೈತಿ ಈ ಕಡ್ಡಿ ಅಗದಿ ಸ್ಮೂತ್ ಕಡ್ಡಿ ಬಂದೈತಿ.
ಹ್ಞೂ
ಆಮೇಲೆ ಗ್ರೋತ್ನು ಕಡ್ಡಿ ಅದು ಹೆಚ್ಚು ಸ್ವಲ್ಪ ಫಾಸ್ಟಾಗಿ ಫೋರ್ಸ್ ಐತ್ರಿ ಈ ಸಲ ಇದು.
ಹ್ಞೂ ಹ್ಞೂ ಹ್ಞೂ
ಇದೇನು 1 ಎಕರೆ ನಾ ಡಾಕ್ಟ್ರ್ ಸಾಯಿಲ್ ಹಾಕಿಲ್ಲ, ಇದಕ್ಕೊಂದು ಸ್ವಲ್ಪ ಫಾಸ್ಟ್ ಕಂಡು ವ್ಯತ್ಯಾಸ ಕಂಡು ಬಂದೈತಿ.
ಹ್ಞೂ
ಮತ್ತು ಇದೆಲ್ಲ ಭೂಮಿ ಅದ್ರ ಏನು ಕೆಳಗಡೆ ಏನೈತಿ ಅಗದಿ ನೆಲ ಏನೈತಿ ಭಾಳ ಸಾಫ್ಟ್ ಆಗಿಬಿಟ್ಟಿದೆ ಎಲ್ಲ ಕಡೆ.
ಹಾಂ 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 ಹಾಂ, ಸಾಫ್ಟ್ ಆಗಿದೆ.
ಹಾಂ, ಸಾಫ್ಟ್ ಆಗಿದೆ.
ಹಾಂ ಹಾಂ ಹಾಂ, ಸೊ ಇದರಿಂದ ಒಂದು ಅನುಕೂಲ ಅನ್ನೋದು ಅನಿಸಿದೆ ಏನಾದರೂ ಸದ್ಯಕ್ಕೆ?
ಅನುಕೂಲ ಆಗಿದೆ ರೀ. ಅನುಕೂಲ ಇದರಿಂದ ನಮ್ಗೆ ಅನಿಸ್ತಾ ಇದೆ. ಈಗ ನಮ್ಗೆ ಏನು ಅನಿಸ್ತಾ ಇದೆ, ಅದನ್ನೂ ಒಂದು 3 ಎಕರೆ ಹಾಕಿದ್ರೆ ಚೆನ್ನಾಗಿತ್ತಪ್ಪ ಅನಿಸ್ತೈತಿ.
ಹ್ಞೂ, ಚಲೋ ಇತ್ತು.
ಯಾಕಂದ್ರೆ ಇವರೆಲ್ಲ ಚಾಟ್ನಿ ಮಾಡಿ ಈಗೆಲ್ಲ ಇದು ಮಾಡಕತ್ತಾರಲ್ಲ, ಇವ್ರಿಗೆ ಹೆಚ್ಚು ನಮ್ಕಿಂತ ಏನೈತಿ, ಇವ್ರು ಚಟ್ನಿ ಮಾಡೋರ್ಗೆ ಹೆಚ್ಚು ಅದು ಅನುಭವ ಐತಿ.
ಹ್ಞೂ ಹಾಂ, ಅನುಭವ ಇದೆ.
ಅವ್ರಿಗೆ ಅವರ ಇದ್ರಲ್ಲಿ ಕಟ್ ಮಾಡ್ತಾರಲ್ಲ, ಅವ್ರಿಗೆ ಹೆಚ್ಚು ಇದಾಕೈತಿ ಅದು.
ಹಾಂ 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 ಹಾಂ. ನಿಮ್ಮ ಹೆಸರು ಏನು ಹೇಳಿದ್ರಿ?
ನಾವು ಸಾಗರ್ ಹತ್ತನೇ ತಾಲೂಕಾದವರು, ಬೆಲ್ಗಾಮ್ ಡಿಸ್ಟಿಕ್.
ಹತ್ತನೇ ತಾಲೂಕು, ಬೆಳಗಾಂ ಡಿಸ್ಟಿಕ್ಕು, ಸಾಗರ್.
ಹ್ಞೂ ಹ್ಞೂ
ಓಕೆ, ನಿಮ್ಮ 15 ವರ್ಷದ ಅನುಭವದಲ್ಲಿ ಇದು ಬಹಳ ಚೆನ್ನಾಗಿದೆ ಅನಿಸಿದೆ, ಕರೆಕ್ಟಾ?
ಹೌದು ರೀ, ಕರೆಕ್ಟ್.
ಅದಕ್ಕೆ ಎಲ್ಲ ಡೋಸ್ DAP, ಮುಂದೆ ಯೂರಿಯಾ, ಮ್ಯಾಗ್ನೀಷಿಯಮ್, ಬೋರಾನ ಮತ್ತು ಎಲ್ಲ ಕಂಪ್ಲೀಟ್ ಅದನ್ನ ಒಂದು ಡೋಸ್ ಬ್ಯಾಗ್ ಕೊಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಏನು ಚಾಟ್ನಿ ಪೂರ್ವದಾಗ ಈಗ ಕಡ್ಡಿ ಚಾಟ್ನಿ ಒಳಗೆ ಎಕರೆಗೆ ಅದು ಒಂದು 10,000 ತನಕ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಪೆಸ್ಟಿಸೈಡ್ಸ್ ಏನೈತೆ ರೀ, ಅವು ಡೇ ಬೈ ಡೇ ಏನೈತಿ ಅವು ಕಡ್ಡಿ ತಯಾರು ಮಾಡ್ಕೊಳಕ್ಕೆ ಎಲ್ಲ ನಾವು ಅದನ್ನು ಇದನ್ನು ಮಾಡಬೇಕು ರೀ, ಕೆಮಿಕಲ್ ಇದನ್ನು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಅದ್ರದ್ದು ಲೆಕ್ಕ ಹಾಕಿದ್ರೆ ಒಂದು 20,000 ಅದು ಈಗ ನಾವು ಹೊಡೆದೀವಿ ಅದು 3 ಎಕರೆಗೆ.
ಹ್ಞೂ
ಎಷ್ಟು ಕೂಡ ಎಕ್ಸ್ಟರ್ನಲ್ ಇದನ್ನು ಹೊಡ್ಕೊಂಡೀವಿ ನಾವು, ಇದಕ್ಕೂ ಎಕ್ಸ್ಟರ್ನಲ್ ಹೊಡ್ಕೊಂಡೀವಿ, ಆದ್ರೆ ಭೂಮಿಗೆ ಹಾಕಿಲ್ಲ ರೀ.
ಇದಕ್ಕೂ ಅದೇ ಹೊಡೆದ್ರ? Right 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 right.
ಹ್ಞೂ
ಇದು ಮಾಡ್ತೀವಿ.
ಸರ್, ಈಗ ಭೂಮಿಗೆ ಹಾಕೋ ವಿಚಾರದಲ್ಲಿ ಖರ್ಚು
ಹಾಂ,
ಅದರಲ್ಲಿ ಒಂದು ಎಕರೆಗೆ ಎಷ್ಟು ಬರ್ತದೆ ಅವರೇಜ್ ಒಂದು ಬೆಳೆಗೆ?
ಟೋಟಲಿ ಖರ್ಚು
ಎಕ್ಸ್ಟರ್ನಲ್ ಬಿಡಿ, ಭೂಮಿಗೆ ಹಾಕುವಂಥದ್ದು
ಭೂಮಿಗೆ ಹಾಕೊಳಕ್ಕೆ ಎಕರೆಗೆ ಒಂದು 40,000 ರೂಪಾಯಿ ಬರ್ತದೆ.
40 ಬರ್ತದೆ.
40,000 ಪರ್
ಪರ್ ಎಕರ್.
ಕರೆಕ್ಟ್.
ಹ್ಞೂ
ಎಲ್ಲ ಕೆಮಿಕಲ್ಸ್ ಎಲ್ಲ ಹಿಡ್ದು ಗೊಬ್ಬರದೆಲ್ಲ
ಹ್ಞೂ, 40 ಬರ್ತದೆ. ಓಕೆ.
ನಾ ಹೆಚ್ಚಿಗೆ ಬರ್ತೈತೆ ರೀ ಅದು.
ಹ್ಞೂ
ಹಾಂ.
ಲೆಕ್ಕ ಹಾಕಿದ್ರೆ ಇವು ಮಿನಿಮಮ್ ಇದ್ರಿ.
40,000ಕ್ಕಿಂತ ಹೆಚ್ಚು. ಮಿನಿಮಮ್ ಇದೆ.
ಇವೆಲ್ಲ ಪೆಸ್ಟಿಸೈಡ್ಸ್ ಔಷಧದ್ದು ಲೆಕ್ಕ ಹಾಕಿದ್ರೆ ಇನ್ನೂ ಅದು ಎಕ್ಸ್ಪೆನ್ಸ್ ಎಕರೆಗೆ 60 ತನಕ, 60 ಅಬೋವ್ ಬರ್ತದೆ.
20,000 to 1 lakh. ಹ್ಞೂ ಹ್ಞೂ
ಹ್ಞೂ ಹ್ಞೂ
ಎಲ್ಲ ನಮಗೇನು ಅದು ಎಂಡಿಗೆ ಕಾಯಿ ನಾವು ತಕ್ಕೊಂಡು ಇದು ಮಾಡ್ಬೇಕಾದ್ರೆ
ಹ್ಞೂ
ಹ್ಞೂ
ಅಲ್ಲಿ ತನಕ ಬರ್ತೈತೆ.
ಹ್ಞೂ ಹ್ಞೂ.
ಓಕೆ.
ಸರ್, ಈಗ ಅದಕ್ಕೂ ಖರ್ಚು ಮಾಡಿದರೆ ಇದಕ್ಕೂ ಖರ್ಚು ಮಾಡಿದರೆ ಇದಕ್ಕೆ ಎಷ್ಟು ಒಂದು ಎಷ್ಟು ಕ್ಯಾನ್ ಕೊಟ್ಟಿದ್ರಿ ಈಗ?
ಹ್ಞೂ, ಈಗ 10 can
10 can ಕೊಟ್ಟಿದ್ರೆ ಒಂದು ಎಕರೆಗೆ 10,000 ಖರ್ಚಾಗಿದೆ.
10,000.
ಅದಕ್ಕೆ ಎಷ್ಟು ಖರ್ಚು ಮಾಡಿದ್ರಿ ಈ ಸ್ಟೇಜ್ಗೆ?
ಈಗ ಅದಕ್ಕೂ ಹೆಚ್ಚು ಕಡಿಮೆ ಇದ್ರ ಈಕ್ವಲ್ ಖರ್ಚು ಐತಿ ಬಿಡ್ರಿ. ಅಂದ್ರೆ ಕೆಮಿಕಲ್ ಇದ್ರ ಆಲ್ಟರ್ನೇಟ ನಾವು ಅದು ಫರ್ಟಿಲೈಸರ್ ಹಾಕಿದ್ವಿ.
ಅದೇ ಅದೇ.
ಈಗೇನು ಇದಾಗಿಲ್ಲ ರೀ. ಈಗೇನು ನಮಗೆ ಅದ್ರದ್ದು ಖರ್ಚಿಂದ ಏನೈತ್ರಿ ಈಗ ಸೇಮ್ ಐತ್ರಿ ಈಗ ಸ್ಟಾರ್ಟಿಂಗ.
ಹ್ಞೂ,
ಇನ್ನು ನೆಕ್ಸ್ಟ್ ಏನೈತ್ರಿ, ಕಾಯಿ ಚಟ್ನಿ ಒಂದು ಸ್ವಲ್ಪ ಅವಾಗ ನಾವು ಫರ್ಟಿಲೈಸರ್ದು ಹೆಚ್ಚು ಹಾಕ್ಬೇಕಾಕೈತಿ. ಮತ್ತು ಇನ್ನು ಮುಂದೆ ಈಗ ನಾವು ಏನೈತಿ ಇದನ್ನು ನೋಡಿದ್ರೆ ಸುಮ್ಮ ಈ ಕಾಯಿ ಚಟ್ನಿಗೆ ಇದನ್ನ ಬಿಡ್ಬೇಕು ಅನ್ನೋ ಲೆಕ್ಕ ಐತಿ.
ಹ್ಞೂ
ಹಾಂ ಹಾಂ,
ಹಂಗನ್ಕೋತಾ ಇದ್ದೀವಿ.
ಯಾಕಂದರೆ ಆಲ್ರೆಡಿ ನಿಮ್ಗೆ ಅನುಭವ ಆಯಿತು ಸರ್.
ಹಾಂ, ಅನುಭವ ಆಗೈತೆ.
ಇನ್ನು ಇದಕ್ಕೆ ಇನ್ನು 10,000 ಖರ್ಚು ಬರೋದು. ಇನ್ನು 10 ಕ್ಯಾನ್ ಅದು ಭಾಳ ರಿಚ್ ಇರ್ತದೆ.
ಹ್ಞೂ, ಇಲ್ರಿ, ನಾವೇನು ಹೇಳ್ತೀವಿ ಈಗ ಆತ್ ಬಿಡ್ರಿ, ಈಗ ನೀವು ಹಾಕ್ತೀವಿ ಮಾಡ್ತೀವಿ ರೀ.
ಈಗಿನ 10 ಕ್ಯಾನ್
ನಮಗಿದು ಪೆಸ್ಟಿಸೈಡ್ಸ್ ಖರ್ಚು ಇದರಿಂದ ರೋಗ ಕಡಿಮೆ ಆಗ್ಬೇಕಾಗೈತೆ ರೀ.
ಅಲ್ಲ, ಸಾವಯವ ಪದ್ಧತಿಯಲ್ಲಿ ರೋಗ ತಾನಾಗಿ ಖರ್ಚು ಅದು ಕಡಿಮೆ ಆಗ್ತದೆ, ತಾನಾಗೆ ಕಡಿಮೆ ಆಗ್ತದೆ.
ಹ್ಞೂ ಹ್ಞೂ ಕಡಿಮೆ. ಹ್ಞೂ
ಅದ್ರ ಬಗ್ಗೆ ಏನು ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಹ್ಞೂ
ರೋಗ ಕಡಿಮೆ ಆಗುತ್ತೆ ಆಟೋಮೆಟಿಕ್ಕಾಗಿ.
ಹ್ಞೂ
ನಿಮ್ಗೆ ಬರ್ತಕ್ಕಂಥ ಔಟ್ಪುಟ್ ಇದೆ ನೋಡಿ, ಈಲ್ಡಲ್ಲಿ ಹೆಚ್ಚಾಗುತ್ತೆ.
ಹ್ಞೂ ಹಾಂ,
ಅದು ನಿಮ್ಮ ಅನುಭವದಲ್ಲಿ ಮುಂದೆ ಗೊತ್ತಾಗುತ್ತೆ.
ಹೌದು. ಹ್ಞೂ
ಸೊ ಈಗ ಸದ್ಯಕ್ಕೆ ನಾನು ನಿಮ್ಮನ್ನು ಕೇಳೋದೇನು ಅಂತಂದರೆ,
ಹ್ಞೂ
ಇಲ್ಲಿವರೆಗೂ ಬದಲಾವಣೆಗಳಂತ ಏನು ಬಂದಿದೆ ಅದರಲ್ಲಿ ಇದರಲ್ಲಿ ಈಗ ಇಲ್ಲಿ ನೀವು ಹೇಳಿದ್ರಿ ಭೂಮಿ ಎಲ್ಲ ಲೂಸ್ ಆಗಿದೆ,
ಹ್ಞೂ ಹ್ಞೂ ಲೂಸ್ ಆಗಿದೆ.
ಎರೆಹುಳ ಏನಾದ್ರು ಕಾಣಿಸಿದೆಯಾ ಇಲ್ಲಿ?
ಎರೆಹುಳ ನಮಗೆ ಎರೆಹುಳ ಏನದು ಹೊರಗೆ ಬಂದಿಲ್ಲ ರೀ. ಮೊದಲು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಒಳಗಡೆ ಇರ್ತದೆ ಸ್ಟಾರ್ಟಿಂಗ್ ಸ್ವಲ್ಪ ಕಂಡು.
ಹೊರಗೆ ಬರಲ್ಲ, ಒಳಗಡೆ ಇರ್ತದೆ.
ಮತ್ತು ಈ ಬಿಸಿಲ ಇವು ಅದು ಇಲ್ಲೊಂದು ಸ್ವಲ್ಪ ನೆರಳು ಇಲ್ಲಲ್ರಿ ಈಗ ಅವಕ್ಕೆ ಮಲ್ಚಿಂಗ್ ಇಲ್ಲ, ಅದ್ರ ಸಲುವಾಗಿ ಏನರ ಇದು.
ಹೌದೌದು, ಓಕೆ. ಈಗ ಮಲ್ಚಿಂಗು ಒಳ್ಳೆ ವ್ಯವಸ್ಥೆ ಮಾಡಿದ್ದೀವಿ
ಹ್ಞೂ, ಈಗ ಮಾಡಿ ಏನು ರೀ ಮೃದು ಆಗಿದೆ.
ಭೂಮಿ ಮೃದು ಆಗಿದೆ ಅಲ್ಲ ಸರ್? ಸಾಕಷ್ಟು ಮೃದು ಆಗಿದೆಯಲ್ಲ ಭೂಮಿ, ಮೃದು ಆಗಿದೆ. ಅದು ಕೆಲಸ ರಾಸಾಯನಿಕದ್ದು
ಅದು ಅಷ್ಟು ಮಿದುವಾಗಿಲ್ಲ ರೀ, ಮಿದು ಇಲ್ಲ.
ಮೃದು ಇಲ್ಲ. ಈ ಸ್ಟಾರ್ಟಿಂಗ್ ಅಲ್ಲಿ ಡಾಕ್ಟರ್ ಸಾಯಿಲ್ ಹಾಕಿದಾಗ ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಎರೆಹುಳ ಕಾಣಿಸ್ತಾ?
ಸ್ಟಾರ್ಟಿಂಗ್ ನಿಮ್ಗೆ ಹಾಂ ಎರೆಹುಳ ಸ್ಟಾರ್ಟಿಂಗ್ ಇತ್ತಲ್ಲ ರೀ.
ಕಾಣಿಸ್ತಲ್ಲ ಎರೆಹುಳ?
ಸ್ಟಾರ್ಟಿಂಗ್ ಒಂದು 15 ಡೇಸ್ನಾಗ ಎರೆಹುಳ ಸಣ್ಣ ಕಾಣ್ತಿತ್ತು ರೀ.
ಕಾಣ್ತಾ
ನೆಕ್ಸ್ಟ್ ನಾವು ನೋಡ್ಬೇಕಾದಾಗ ಅವು ಏನು ಕಾಣಲಿಲ್ಲ. ನಮಗೇನು ಅನಿಸ್ತು, ಬಹುಶಃ ಅವಕ್ಕೆ ಅಲ್ಲಿ ಮಲ್ಚಿಂಗ್ ಇಲ್ಲ ಅನ್ನೋ ದೃಷ್ಟಿಯಿಂದ ಅವು ಇದಾಗಿರ್ಬೋದು ಅಂತೇಳಿ ನಾವು.
ಮಲ್ಚಿಂಗ್.
ಅಲ್ಲ, ಇದೇನೆ ಎರೆಹುಳ ಅಲ್ಲಿ ಕಾಣಿಸೇ ಬರ್ತದೆ, ಮತ್ತೆ ಅದು
ಕಾಣಿಸಿದ್ರೆ ಅಲ್ಲೇ ಇರ್ತವೆ.
ಹಾಂ, ಅದ ಒಳಗಡೆ ಟೆಂಪ್ರೇಚರ್ ಭಾಳ ಇರ್ತದೆ
ಒಳಗಡೆ ಹೋಗುತ್ತೆ. ಟೆಂಪ್ರೇಚರ್ ಹೆಚ್ಚಾದಾಗ ಹೌದೌದು ಒಳಗಡೆ ಹೋಗುತ್ತೆ.
ಎರೆಹುಳ ಕಾಣಿಸಿದೆ.
ಕಾಣ್ತೀವಿ.
ಓಕೆ. ಆಮೇಲೆ ಈ ಮೇಲ್ಗಡೆ ಭಾಗದಲ್ಲಿ ಎಲೆ ಕಡ್ಡಿ ವಿಚಾರದಲ್ಲಿ, ಆಮೇಲೆ ಕಲ್ಲರು,
ಹ್ಞೂ ಹ್ಞೂ ಕಲರ್ ಅದು ಇದೈತೆ ಬಿಡ್ರಿ, ಶೈನಿಂಗ್ ಐತೆ. ಈಗ ಅಗದಿ ಸಾಫ್ಟ್ ಅನಿಸ್ತೈತೆ ರೀ. ಅದಕ್ಕೆ ಡಿಫ್ರೆನ್ಸ್ ಏನೈತೆ ರೀ, ಅಗದಿ ಇದು ಎಲೆ ಅದು ಅಗದಿ ಸಾಫ್ಟ್ ಬರ್ತೈತೆ ರೀ. ಕಡ್ಡಿನೂ ಒಂದು ಸ್ವಲ್ಪ ಫೋರ್ಸ್ ಐತಿ, ಸ್ಮೂತ್ ಐತಿ
ಸ್ಮೂತ್.
ಹಾಂ
ಸ್ವಲ್ಪ. ಅದಕ್ಕಿಂತ ಡೆವಲಪ್.
ಕಟ್ ಮಾಡ್ಬೇಕಾದ್ರೆ ಕತ್ರೆ ಕರಕ್ ಕರಕ್ ಅನ್ನಲ್ಲ, ಕಚಕ್ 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 ಅನ್ನತ್ತಾ?
ಹಾಂ, ಸ್ಮೂತ್, ಕರೆಕ್ಟ್ ಕರೆಕ್ಟ್, ಹಾಂ ಕರೆಕ್ಟ್ ಕರೆಕ್ಟ್. ಸ್ವಲ್ಪ ಡಿಫ್ರೆನ್ಸ್ ಐತೆ ಅದಕ್ಕೆ ಅದಕ್ಕೆ.
ಸೇಮ್.
ಹ್ಞೂ ಹ್ಞೂ ಹ್ಞೂ
ಕಟ್ ಮಾಡ್ಬೇಕಾದ್ರೆ ಆ ಕಡ್ಡಿನಲ್ಲಿ ಜ್ಯೂಸ್ ಇದೆ ಅಂತ ಅನ್ಸುತ್ತಲ್ಲ, ಕಚಕ್ ಅಂತ ಜ್ಯೂಸ್ ಇದೆ ಅಂತ ಅನ್ಸುತ್ತೆ ಅಲ್ವಾ
ಹಾಂ
ಇದು ಬರೋದು ಸ್ವಲ್ಪ.
ಹಾಂ, ಸ್ಮೂತ್ ಐತ್ರಿ.
ಹ್ಞೂ
ಕತ್ರಿ ಐತವ ಇಲ್ಲ ಹಿಂಗಂತ.
ಸರ್? ಜ್ಯೂಸ್ ಇದ್ರೆ ಕಡ್ಡಿನಲ್ಲಿ ಕಟ್ ಮಾಡಿದಾಗ ಕಚಕ್ ಅಂತ ಕಟ್ ಆಗುತ್ತೆ.
ಹ್ಞೂ ಹ್ಞೂ
ಜ್ಯೂಸ್ ಇಲ್ಲ ಅನ್ಕೊಳ್ಳಿ, ಜೊಂಡ್ ಜೊಂಡ್ ಇತ್ತು ಅನ್ಕೊಳ್ಳಿ, ಜೊಂಡಿದಾಗ ಕರಕ್ ಕರಕ್ ಅಂತ ಸೌಂಡ್.
ಕರೆಕ್ಟ್ ಕರೆಕ್ಟ್.
ಆ ತರ ಅನ್ಸಿದೆ ನಿಮ್ ತೋಟ ಅಂತ. ಇದ್ರಲ್ಲಿ ಜ್ಯೂಸ್ ಇರೋ ತರ ಇದೆಯಾ?
ಇಲ್ಲ, ನಿಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಿಲ್ಲ.
ಒಳಗಡೆ ರಸ ರಸ ಕಡ್ಡಿ ಒಳಗೆ ರಸ ಅನಸ್ತೈತಿ.
ಹಾ, ಐತ್ರಲ್ಲ.
ಅಂದ್ರೆ ಈಗ ಕಡ್ಡಿ ಒಳಗ ರಸ ಇರುತ್ತಲ್ರಿ, ಕಟ್ ಮಾಡಂದ್ ಕೂಡಲೇ ಇದಾಕತ್ರಿ,
ಹಾ ಹಾ, ಅದ
ಸ್ಮೂತ್ ಬರುತ್ತೆ,
ಹಂಗೈತಿ ಅಂತ ಹೇಳ್ತಾರೆ.
ಸ್ಮೂತ್ ಐತಿ.
ಮುರಿಯೋದಿಲ್ಲ, ಅದು ಸ್ಮೂತ್ ಬರುತ್ತೆ.
ಹಾ, ಸ್ಮೂತ್ ಇದೆ.
ಇಲ್ಲ, ಅವ್ರು ಹೇಳಿದ್ರು, ಅವ್ರು ಹೇಳಿದ್ ಸರಿ. ನೀವು ಆಗ್ಲೇ ಏನು ಹೇಳಿದ್ರು, ನಿಮ್ಮ ಅನುಭವದಲ್ಲಿ ಎಷ್ಟು ತೋಟದಲ್ಲಿ ಕಟ್ ಮಾಡಿದ್ರೆ ಅದಕ್ಕಿಂತ ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ರು, ಕರೆಕ್ಟ್ ಅಲ್ವಾ?
ಹಾ, ಹೌದು, ಕರೆಕ್ಟ್.
ಓವರ್ ಆಲ್ ಡಿಫ್ರೆಂಟ್ ಇದೆ.
ನಾವೀಗ ಸದ್ಯ ಜಸ್ಟ್ ಒಂದ್ ತಿಂಗಳಾಯ್ತು ಊರ್ ಬಿಟ್ಟು ನಾವು.
ಹಾ,
ಇದು ಕಟಿಂಗ್ ಇದಕ್ಕಿಂತ ಮುಂಚೆನೆ ಇದಾವು. ಈ ತರ ಯಾವ್ದು ಇನ್ನ ಕಡ್ಡಿ ರೆಡಿ ಆಗಿಲ್ಲ.
ರೆಡಿ ಆಗಿಲ್ಲ.
ಇನ್ನ ಸಬ್ಕಿನ್ನ ಒಡೆದ್ ಬರ್ತಾ ಇದೆ.
ಇದು ಮುಖ್ಯವಾದ ವಿಚಾರ. ಇದು ಕಡ್ಡಿ ಆಲ್ರೆಡಿ ರೆಡಿ ಆಗ್ಬಿಟ್ಟಿದೆ.
ರೆಡಿ ತಯಾರಿಗೆ ಆಲ್ರೆಡಿ ಲಾಸ್ಟ್ ಸ್ಟೇಜ್ ಇವತ್ತು.
ಹಾ,
ಓಕೆ,
ಎರಡು ಕೆಮಿಕಲ್ ಡಿಫ್ರೆನ್ಸ್ ನೋಡಿದ್ರೆ ಇದು ಫಾಸ್ಟ್ ಐತಿ,
ಇದು ಫಾಸ್ಟ್ ಐತಿ.
ಫಾಸ್ಟ್ ಇದೆ, ಅದಿನ್ನೂ ಕಡ್ಡಿ ತಯಾರಾಗಿಲ್ಲ.
ಫಾಸ್ಟ್ ಐತಿ. ಹಾಂ, ಫಾಸ್ಟ್.
ಒಂದು
ಇನ್ನ ಕೆಳಗಡೆ ಇತ್ರಗಿದ್ದಾವೆ, ಇನ್ನ ಒಂದ್ ಐತ್ರಿ, ಅದೇ ಗೊತ್ತೈತ್ರಿ.
ಹಾಂ,
ಹಾ,
ಅದು ಇನ್ನ ಸ್ವಲ್ಪ ಸಬ್ಕಿನ್ ತಯಾರಾಗ್ತಾ ಇದೆ.
ಈಗ ಸೊಪ್ಪಿನ ತಯಾರಾಗ್ತಾ ಇದೆ.
ಆ ಕಡ್ಡಿ ಒಲಂಡಿ ಮೇಲೆ ಓಪನ್ ಆಗಿಲ್ಲ ಜಲ್ದಿ.
ಹಾ ಹಾ, ಫಾಸ್ಟ್ ಬರ್ತಾ ಇದೆ.
ಇದು ಮಾತ್ರ ಫಾಸ್ಟ್ ಬರ್ತದೆ. ಇದು ಒಂದಂದ್ರೆ ಇದು ಒಂದ ಎಲ್ಲಾ ತೋಟ ಕಡೆ ನಾವು ಅಡ್ಡಾಡಿದೇವಲ್ಲ, ಈ ತರ ಹಂಗೆ ಯಾವ ತೋಟ ಬಂದಿಲ್ಲ, ನೋಡಿಲ್ಲ ರೀ.
ಹಾ, ಬಂದಿಲ್ಲ ಬಂದಿಲ್ಲ.
ಸೊ ಬೆಳವಣಿಗೆ ಫಾಸ್ಟ್ ಇದೆ.
ಕಡ್ಡಿ ಈಗ ಸದ್ಯ ಸೂಪರ್ ಆಗಿ ತಯಾರಾಗ್ರಿ.
ಹಾ,
ಬೆಳವಣಿಗೆ ಫಾಸ್ಟ್ ಐತಿ.
ಸೊ ಅದಕ್ಕಿಂತ ಇದು ಎಷ್ಟು ದಿವಸ ಮುಂಚೆ ಬರ್ಬೋದು ಅಂದಾಜು ನಿಮ್ಮ ಅನುಭವದಲ್ಲಿ?
ಏನ್ರಿ ಅದ ಬೆಳೆ
ಅದಕ್ಕಿಂತ ಇದು
ಬೆಳೆ ಒಂದೇ ಸಂಗತಿ,
ಅಲ್ಲ ಕಟಿಂಗು.
ಕಳ್ಸಲ ಇಲ್ಲಿ ಮ್ಯಾಗ
ಪ್ರಶ್ನೆ ಅದಲ್ಲ. ಕಡ್ಡಿ ಅದಿನ್ನೂ ತಯಾರಾಗಲಿಲ್ಲ.
ಬ್ರೌನ್ ಜಲ್ದಿ ಇದಾವ.
ಇದು ಬ್ರೌನ್ ಬಂದಿದೆ, ಅದು ಬಂದಿಲ್ಲ.
ಹಾ,
ಹ್ಮ್ ಹ್ಮ್.
ಈ ಸ್ಟೇಜ್ಗೆ ಇಷ್ಟೇ ಗೊತ್ತಾಗೋದು. ಬೆಳೆ ನೆಕ್ಸ್ಟ್ ಸ್ಟೇಜ್ಗೆ ಅದು ಬೆಳೆ ಗೊತ್ತಾಗುತ್ತೆ.
ಆ ಚಾಟ್ನಿ ಆದ್ಮೇಲೆ ಯಾವ್ದು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಎಲ್ಲಿ ಕೊನೆ ಜಾಸ್ತಿ ಇದೆ, ಯಾವ ಕಣ್ಣು ಹೆಂಗಿದೆ, ಅವಾಗ ಆಮೇಲೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ ಆ ಥರ.
ಹಾ,
ಈಗ ಇಲ್ಲಿವರೆಗೂ ಕರೆಕ್ಟ್ ಇದೆ, ಸೂಪರ್ ಇದೆ ಅಷ್ಟೇ.
ಇದು ಎಕ್ದಮ್ ಸೂಪರ್ ಆಗಿ. ಇನ್ನು ಮುಂದೆ ಕೊನೆ ಬೀಳೋದು ಕಟಿಂಗ್ ಕೆಲಸ ಕರೆಕ್ಟ್ ಹೋಗಿ ಕರೆ ದಂಡಿತನ.
ಸ್ಮೂತ್ ಆಗ್ಬಿಡ್ತದೆ.
ಸೊ ನಿಯೋಷನ್ ಹೊಡಿಬೇಕು.
ಹ್ಞೂ,
ಆಮೇಲೆ ರೋಗಗಳು ಏನನ್ ಬರ್ತದೆ
ಮೊಬೈಲ್ ತಗೋ ಅಂತ ನಾನು
ಎದಕ್ಕೆ ರೀ?
ಚಾಟ್ನಿ ಆದ್ಮೇಲೆ?
ಚಟ್ನಿ ಮ್ಯಾಗ ಇದು ಕ್ರಪ ಬರ್ತೈತೆ ರೀ.
ಮೊಬೈಲ್ ತಗೋ ಅನ್ನೋದು
ಯಾವುದು
ಕ್ರಪ ರೀ, ಕ್ರಪ ಅಂತೇಳಿ ಇದು ಎಲ್ಲಿ ಇದು ಆಗತ್ತಲ್ಲ ರೀ, ಸುಡ್ತದಲ್ಲ ರೀ.
ಸುಡೋದು?
ಹಾಂ, ಸುಡೋದು ಅದು ಬರ್ತದೆ.
ಹಾ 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 ಹಾ,
ಒಳ್ಳೆ ಡವಣಿ ಬರ್ತೈತೆ ರೀ, ಬುರಿ ಬರ್ತೈತಿ. ಅವೆಲ್ಲ ನಾವು ಇದು ಮಾಡ್ತೀವಿ.
ಅದಕ್ಕೆಲ್ಲ
ಇದರಲ್ಲಿ ಏನಾದ್ರು ಬರೋದಿಲ್ಲ, ಇದರಲ್ಲಿ ಬರೋದಿಲ್ಲ ಅದು.
ಓ ಹಂಗೆ ರೀ.
ಸಾವಯವದಲ್ಲಿ ಡಾಕ್ಟರ್ ಸಾಯಿಲ್ ಬಳಕೆ ಮಾಡುವುದರಿಂದ.
ಮೊನ್ನೆ ಬಂದಿದ್ದು ಸರ್, ಡವಣಿ ಬಂದು ತಂದು ತೋರಿಸಿ ನೋಡ್ರಿ ನೀವು.
ಎಲ್ಲಿ ಬಂದಿತ್ತು?
ಇದಕ್ಕೆ ಬಳಕೆ ಬಂದಿತ್ತು ಒಂದು ಅತ್ತಾಗಿಲ್ಲ ರೀ.
ಆ ಕಡೆ ಆ ಕಡೆ. ಹಾ
ಬಂದಿದ್ದು ಸ್ವಲ್ಪ ಬಂದಿದ್ರೆ ಅದು ಇದು ಅದು ಕಂಟ್ರೋಲ್ ಆಗತ್ತಲ್ಲ, ಅದು ಅದು ಕಾಮನ್ ಆಗತ್ತೆ, ಅದು ಬರೋ
ಅದ ಕಾಮನ್ ನೋಡ್ರಿ, ಅದೇ ಬರ್ತದೆ
ಹಾ ಹಾ
ಕಂಟ್ರೋಲ್ ಆಗತ್ತೆ.
ಏನು ಸಂಬಂಧ ಇಲ್ಲ.
ಈಗೇನು ಇದು ಅಲ್ರಿ, ನಾಳೆ ಕಾಯಿ ಟೈಮ್ದಾಗ ಬರಬಾರ್ದು.
ಹಾ.
ಈಗ ಇವೇನು ಹೇಳ್ತಾನ ಡಿಫ್ರೆನ್ಸ್, ಇದು ಚಟ್ನಿ ಮಾಡೋದು ಗೊತ್ತಾಗತ್ಲೆ ಒಟ್ಟ ಭಾಳ ಸ್ಮೂತ್ ಐತಿರ್ತಾರೆ. ಇವು ಎರಡು ನೋಡಿದ್ರೆ ಸ್ಮೂತ್ ಭಾಳ ಐತಿ.
ಇದು ಸ್ಮೂತ್ ಐತ್ರಿ, ಸ್ಮೂತ್ ಐತ್ರಿ.
ಕೆಲ್ಸ
ಎಲ್ಲಿನೂ ಮೊದಲು ಐತೆ, ಎಲ್ಲಿನೂ ಸ್ಮೂತ್ ಐತ್ರಿ.
ಹಾಂ, ಎಲ್ಲಿ ಬರೋದೈತಿ.
ಇದು 2 ದಿವಸ ಕೆಲಸ ಒಂದೇ ದಿವಸ ಮಾಡಿದ್ರಿ ಇದು.
ಹಾಂ ಸರ್,
2 ದಿವಸ ಮಾಡೋ ಕೆಲಸ ಒಂದೇ ದಿವಸದಾಗ ಆಗಿದೆ.
ಇವರು ಬಂದು ಹೇಳಿದ್ರು ನಮ್ಗೆ ಇವತ್ತ ಇದೆಲ್ಲ ಡಿಫ್ರೆನ್ಸ
ಅದ್ರಲ್ಲಿ ಹಾಡಾಕತ್ರಿ, ಅದ್ರ ಸ್ಮೋಕ್ ಐತ್ರಿ ಅದು.
ಹೌದು.
ನೋಡಿದ್ರು. ನಮಗಷ್ಟದು ಏನು ಅನ್ಸಿದ್ದಿಲ್ಲ. ಅದಕ್ಕೆ ನಿಮ್ಮ ಇವ್ರು ನಿಮ್ಮ ಇದರಿಂದ ಕೇಳಿದ್ರು ಅವ್ರು.
ಇನ್ನ ಟೇಸ್ಟ್ ಮಾಡಿದ್ರಲ್ಲಿ ಗೊನೆ ಹೆಂಗ್ ಬೀಳುತ್ತೆ ಅದ್ರ ಮೇಲೆ ಅತ್ತ ಇದು ಔಷಧದೆಲ್ಲ ಟೆಕ್ನಿಕಲ್ ಅದಕ್ಕೆ ಗೊತ್ತಾಗೋದು ನೋಡ್ರಿ.
ಹಾಂ, ಅವಾಗ ಗೊತ್ತು ನೋಡ್ರಿ.
ಅಲ್ಲ,
ಜರ್ ಕರ್ತ ಅದ ಬಿತ್ತು ಅಂದ್ರೆ ಇವತ್ತಕ್ಕೂ ನಿಮ್ಮ ಯಜಮಾನಿಗೆ ಅದ ಮಾಡ್ರಿ ಯಜಮಾನ್ ಅಂತ ಹೇಳ್ಬಿಟ್ಬಿಡೋದು.
ಅವರು ಏನು ಹೇಳ್ತಾರೆ, ಇನ್ನೇನು ಮುಂದಿನ ಚಾಟ್ನಿಗೆ ನೀವೇನು ಡೋಸ್ ಕೊಡ್ತಿರ್ಲ
ಕೆಲ್ಸನೂ ಈಸಿ ಆಗತ್ತೆ,
ಹ್ಞೂ,
ಅದ ಸೇಮ್ ಟು ಸೇಮ್ ಇಡಕ್ಕೆ ಹೇಳೋದು.
ಸೇಮ್ ಇದಕ್ಕೊಂದು ಇನ್ನೂ ಒಂದು 10 ಕ್ಯಾನ್ ಕೊಡ್ರಿ.
ಇದಕ್ಕೆ ಅದನ್ನ ಕೊಡೋಣಲ್ರಿ ಒಳ್ಳೆ ಮತ್ತು. ಹ್ಞೂ, ಅದನ್ನ ಕೊಡೋದ್ರಿ.
ಹಾಂ, ಯಾವಾಗ ಅದನ್ನ ಈಗ ಅವ್ರು ಹೇಳ್ತಾರೆ ನಿಮ್ಗೆ ಇದ್ರ ಡಿಫ್ರೆನ್ಸ್ ಇದ್ರದ್ದು ಕಾಯಿ ಚಟ್ನಿ ಗೊತ್ತಾಗೈತೆ.
ಹ್ಞೂ ಹ್ಞೂ, ಗೊತ್ತಾಗತ್ತೆ ಮುಂದೆ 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 ಬ್ಯಾಟ್ ಜಾಟಿ ಕೊಡಕ್ಕೆ ಬರ್ತದೆ.
ಗೊತ್ತಾದ್ಮೇಲೆ ನೀವು ಇದಕ್ಕಾದ್ರೂ ಅದನ್ನ ಕೊಟ್ರೆ ನಡೀತದೆ. ಹಾಂ, ಮುಂದೆ ಮುಂದೆ ಏನಂತ ಗೊಬ್ಬರ ಹಾಕೋದು ಬರಂಗಿಲ್ಲ, ಇವನ್ನ ಹಾಕ್ತೀರಿ.
ಹಾಂ, ಬರಂಗ. ಮತ್ತು ಈಗ ರೀ ನಾಳೆ ನಾವು SOP ಹಾಕ್ಬೇಕಾದ್ರೆ ಹೆಂಗೆ ಮಾಡ್ಬೇಕು ಅದಕ್ಕೆ?
ಈಗ ನಾವು SOP ಅಂತೇಳಿ ಇದನ್ನ ಹಾಕ್ತೀವಿ ಏನದು
ಶುಗರ್ ಬರಾಕ್ರಿ, ನಾವು ಕಾಯಿ ಶುಗರ್ ಬರಾಕ SOP ಹಾಕ್ತೀವಿ ರೀ. ಅವಾಗ ಹಾಕೋದು ಬಿಡೋದಿಲ್ಲ ಅದಕ್ಕೆ.
ಏನೂ ಬೇಕಾಗಿಲ್ಲ, ಎಲ್ಲ ಇದರಲ್ಲೇ ಇದೆ, ಎಲ್ಲ ಇದರಲ್ಲೇ ಇದೆ.
ಹಾಂ, ಅದನ್ನ ಅದಕ್ಕೆ ಕೇಳ್ತೀರಿ ಮತ್ತೆ ಎಲ್ಲ.
ಹಲೋ
SOP potash ಕುಡ್ಸಿ ಹಾಕ್ತಿದ್ರೆ.
ಈಗ ನಾವೇನು ಕೊಟ್ಟಿದ್ರೆ ಅದರಲ್ಲಿ ಎಲ್ಲ ಇದೆ,
ಆರಾಮ.
ಹ್ಞೂ, ಅದಕ್ಕೆ ಮತ್ತು.
ನೀವಿನ್ನೇನು ಹಾಕ್ಬೇಕಾಗಿಲ್ಲ.
ಹ್ಞೂ, ಊಟ ಮಾಡಿದ್ವಿ.
ಭೂಮಿ ಕೊಡುವಂಥದ್ದು ಏನು ಕೊಡಬೇಡಿ, ಮೇಲೆ ಕೊಡೋದೇನಿದ್ರೆ ಕೊಟ್ಬಿಡಿ.
ಹಾಂ
ಆಯ್ತು.
ಭೂಮಿಗೆ ಕೊಡುವಂಥದ್ದು ನೀವು ಚಾಟ್ನಿ ಆದಮೇಲೆ ಅದೇ ನೆಕ್ಸ್ಟು ಆ ಸಮಯದಲ್ಲಿ ಒಂದು 10 ಕ್ಯಾನ್ ಕೊಟ್ಬಿಡಿ.
ಹ್ಞೂ ಹಾಂ ಹಾಂ,
ಪೇಸ್ಟ್ ಮಾಡ್ತೀರಲ್ಲ
ಹಾಂ,
ಚಟ್ನಿ ಮಾಡೋದು
ನೀವು
ಬೋಡೋ ಇದನ್ನ ಹಚ್ತೀರಿ.
ಅಲ್ರಿ, ಚಟ್ನಿ ಮಾಡ್ತೀವಲ್ಲ ರೀ ಅವಾಗ ಅದಕ್ಕೆ ಮತ್ತೆ.
ಹಾಂ,
10 ಕ್ಯಾನ್ ಕೊಟ್ಬಿಡಿ.
ಒಂದ್ಸರಿ ಈಗ ದ್ರಾಕ್ಷಿ ಮೇಂಟೈನ್ ಮಾಡ್ತಕ್ಕಂಥ ಇವ್ರ ಮೇಸ್ತ್ರಿ ಇದ್ದಾರೆ, ಇವರಲ್ಲಿ ಭಾಳ ಡಿಫ್ರೆನ್ಸ್ ಕಂಡಿದ್ದಾರೆ ಸರ್ ಇವರು.
ಹಾಂ, ಹ್ಞೂ, ತೊಂದರೆ ಆಗುತ್ತಾ? ಭೂಮಿ ಹೆಚ್ಚು ಫಲವತ್ತತೆ ಆದರೆ ಏನು ತೊಂದರೆ ಆಗುತ್ತಾ?
ಹ್ಞೂ, ಹೆಂಗೆ
ಭೂಮಿ ಚಲೋ ಆತಂದ್ರ ಚಲೋ ರೀ ಕೆಟ್ಟು ಅಂತ ಕೇಳ್ತಾ ಇದ್ದಾರೆ.
ಅಂದರೆ
ಭೂಮಿ ಅಗದಿ ಹದ ಆತಂದ್ರ
ಭೂಮಿ ಚಲೋ ಚಲೋ ಅಲ್ರಿ, ಚಲೋ ಅಲ್ರಿ.
ಯಾಕಂದ್ರೆ ಭೂಮಿ ಫುಲ್ ಚಲೋ ಆಗ್ಬಿಡುತ್ತೆ ಈಗ.
ಹಾಂ, ಅದಲ್ರಿ ಚಲೋ ಅಂತಾರೆ ಅಲ್ಲಿ.
ಈಗ ನಮಗೆ ಕಸ ಒಂದ್ ಜಾಸ್ತಿ ಆಗೈತಿ.
ನಮ್ಗೆ ಕಸ ಆತ್ರಿ ಹೊಳ್ಳಿ ನಮ್ಗೆ ಗೊಬ್ಬರದು ಎಲ್ಲ ಕಮ್ಮಿ ಆತಪ್ಪ ಉಳಿತಾಯ ಆಗ್ತದ, ಅಷ್ಟು ಉಳಿತಾಯ ಆಗತ್ತಲ್ರಿ.
ಈಗ ನಮಗೆ ಕಸದ ಕೆಲಸನ ಭಾಳ ನಮಗೆ ಲಕ್ಷ ಗಟ್ಲೆ ಕಾಯಂ ಕಸ ರೀ, ಒಟ್ಟು ಅದಕ್ಕ ಬ್ಯಾಸರ ಆಗೈತಿ.
ಹ್ಞೂ ಅಂತ ನಾವು ಔಷಧ ಹ್ಞೂ ಅಂತ ಗೊಬ್ಬರ ಹಾಕ್ತೀವಿ, ಅದಕ್ಕೆ ಕಮ್ಮಿ ಆತಪ್ಪ ಮತ್ತೆ ನಮ್ಗೆ ಎಷ್ಟು ಉಳಿತಾಯ ಆಗತ್ತೆ
ಹಾಂ,
ಬರ್ರಿ,
ಅದ್ರ.
ಅದೆಲ್ಲ ಕಡಿಮೆ ಆಗ್ತದೆ,
ಮುಂದೆ ಮುಂದೆ ಮುಂದೆ.
ಹಾಂ, ಅನ್ನ ಅದು ನಮ್ಮ ಹತ್ರ.
ಔಷಧಿ ಎಲ್ಲ ಕಡಿಮೆ ಆಗ್ತದೆ ತಾನಾಗೆ.
ಹಾಂ ಹಾಂ ರೀ,
ಅದು ನಿಮ್ಮನ್ನು ಕೇಳೋದೇ ಕಡಿಮೆ ಆಗುತ್ತೆ. ಸರಿ, ಭೂಮಿ ಚಲೋ ಆಗ್ಬಿಡುತ್ತೆ, ಅಂದ್ರೆ ಫಲವತ್ತತೆ ಆಗ್ಬಿಡ್ತದೆ.
ಹಾಕತ್ತಲ್ಲ. ಹ್ಞೂ
ಆ ಫಲವತ್ತತೆ ಆದಾಗ ನಿಮ್ಮಲ್ಲಿ ಸ್ವಲ್ಪ ಚೆನ್ನಾಗಿ ಬರುತ್ತೆ ಗಿಡ, ಅಗ್ದಿ ಚೆನ್ನಾಗಿ ಬರ್ತದೆ ಅದು, ಅರ್ಥ ಆಯ್ತಾ?
ಹಾಂ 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 ಹಾಂ
ಸೊ ಅದಕ್ಕೆ ಆ ಗುಣಗಳು ನಮ್ಮ ಡಾಕ್ಟರ್ ಸಾಯಿಲಲ್ಲಿದೆ.
ಹ್ಞೂ
ಹಂಗಾದಾಗ ನಿಮಗೆ ಕಾಯಿ ಬರೋದು ಚೆನ್ನಾಗಿ ಬರ್ತದೆ.
ಹ್ಞೂ
ನಿಮ್ಮ ಲೆಂತು, ಗೊನೆ ಲೆಂತು,
ಹ್ಞೂ
ದೊಡ್ಡ ಸೈಜ್ ಇರ್ತದೆ.
ಸೈಜು ಎಲ್ಲನೂ ಹೆಚ್ಚು ಬರ್ತದೆ, ಅದಕ್ಕಿಂತ ಹೆಚ್ಚು ಬರ್ತದೆ. ಈ ಕಾಯಿಗೆ ಏನು ರೋಗನೂ ಬೇಗ ಬರಲ್ಲ, ಅದ್ರ ಥರ ರೋಗ ಬರಲ್ಲ.
ಹಾಂ, ನಮಗೆ ಹೋಗಿ ಬರ್ರಿ ಮತ್ತೆ ಒಂದು ತೀರಾ ಚಲೋ.
ಇದು ನಮಗೆ ಪಕ್ಕ ಗೊತ್ತಾಗೋದು ಕಾಯಿ ಚಟ್ನಿ ಆಕೈತ ಅವಾಗ.
ಹಾಂ, ಇದೊಂದು ಸಲ ಇದು ಆದಾಗ ಗೊತ್ತು ನೋಡ್ರಿ, ಕಾಯಿ ತೆಗ್ದಾಗ ಗೊತ್ತು ನೋಡ್ರಿ.
ಇದೊಂದು ಕಾಯಿ ತೆಗ್ದಾಗ ಗೊತ್ತು ನೋಡ್ರಿ ಗೌಡ್ರೆ.
ಹೌದೌದು.
ಇಲ್ಲ, ಮುಂದಿನ ಕಾಯಿ
ಕಬ್ಬಿಗೆನ ಇಟ್ಟು ಅನ್ಸಲ್ರಿ ಅದು. ಕಬ್ಬು ಅಂದ್ರೆ ಕಬ್ಬಿನ ಬೇರೆ ಅನ್ಸತ್ರಿ, ಇದು ಬೇರೆ ಆಗತ್ರಿ ಅದು.
ಕಬ್ಬಿಗೆ ರೀ ಅವಕ್ಕೇನ ಡಿಸೀಸ್ ಕಾಮನ್ ಬರ್ತಿರ್ತಾವ್ರಿ.
ಇವೆಲ್ಲ ಇವು ಔಷಧಿ ಮ್ಯಾಗ ಇದ್ದು ರೀ ಇವು.
ಅದಕ್ಕೆ ಇದಾಗಿ ಆಟೋಮೆಟಿಕ್ ಅದ ಕಾಮನ್ ಡಿಸೀಸ್ ಎಲ್ಲ ಅದು ಕವರ್ ಮಾಡ್ಕೊತೈತಿ.
ಕಬ್ಬು ಅದ ಹಂಗೆ ಹಂಗಿರಲ್ರಿ ಅದು. ಒಂದು ಟನ್ ಹೆಚ್ಚಾಗಲಿ ಒಂದು ಟನ್ ಕಮ್ಮಿ ಆಗಲಿ ಅದು ನಡೀತೈತ್ರಿ ಅದು.
ಇವಕ್ಕ ಭಯಂಕರ ಇದು
ತ್ರಿಪ್ಸ್ ಅಂತ ಬರ್ತಾವ, ದವನಿ
ಇದು ಎಲ್ಲ ಔಷಧಿ ಮ್ಯಾಗ ನಾವು
ಹಾಂ, ತ್ರೀ ದವನಿ ಬುರಿ ಮಮ್ಮಿ ರೀ.
ಮುಂದೆ ಇವೆಲ್ಲ
ಒಂದು ದಿವ್ಸ ಔಷಧ ತೆಪ್ಪ ತೆಪ್ಪ ಅಂದ್ರೆ ರೋಗ ಬಂದ್ಬಿಡತ್ರಿ ಅದಕ್ಕೆ ರೀ.
ರೋಗ ಬರ್ತದೆ.
ಹ್ಞೂ
ನಾಲ್ಕು ಕಾಯಿ ಚಟ್ನಿ ನೋಡಿ ಟೈಮ್ದಾಗ ರೀ.
ಹ್ಞೂ
ಅಂತಂದ್ರಾಗ ಮತ್ತೆ ಒಮ್ಮರಿಗೆ ಔಷಧ ನಾವು ಬಿಟ್ಟಂದ್ರೆ ನಮಗೂ ಧೈರ್ಯ ಇರಂಗಿಲ್ಲ ರೀ.
ಬಿಡಬೇಡಿ ಬಿಡಬೇಡಿ, ಏನು ಹೊಡಿಬೇಕು ಮೇಲ್ಗಡೆ ಹೊಡ್ಕೊಳ್ಳಿ.
ಹಾಂ ಹಾಂ ಅದನ್ನ ಹೇಳ್ತೇನೆ ರೀ.
ನಿಮಗೆ ಮುಂದಿನ ವರ್ಷ ಏನು ಹೊಡಿಬೇಕು ಏನು ಹೊಡಿಬಾರ್ದು ಅಂತ ನಿಮಗೆ ಗೊತ್ತಾಗುತ್ತೆ.
ಗೊತ್ತಾಗ
ಹಾಂ ಹಾಂ ಇದ್ರಾಗ ಒಂದು ಎರಡು ಔಷಧ ಕಮ್ಮಿ ಅದು ಅಂದ್ರೆ ಸಾಕು ನಮಗೆ.
ಈ ಸಾರಿ ಹೊಡ್ಕೊಳ್ಳಿ, ಈ ಸಾರಿ ಹೊಡ್ಕೊಳ್ಳಿ.
ಹ್ಞೂ
ಭೂಮಿಗೆ ಏನು ಅವಶ್ಯಕತೆ ಇಲ್ಲ, ಸಲ್ಫರು ಬೇಡ, ಪೊಟ್ಯಾಶ್ ಬೇಡ, ಏನು ಬೇಡ, ಇದೇ ಸಾಕು.
ಹ್ಞೂ ಶುಗರ್ ಬರೋದು ರೀ ಎಲ್ಲ ಇದ್ರಾಗ ಮಕ್ಕೊಂದತ್ರಿ.
ಬೇಕಾದಷ್ಟು ಬರ್ತದೆ, ಬೇಕಾದಷ್ಟು
ಪೊಟ್ಯಾಸಿ ಬೇಡ್ತಾರೆ ಏನು
SOP ಸ್ವಲ್ಪ ಶುಗರ್ ಬರೋದು ರೀ.
ಏನು ಬೇಕಾಗಿಲ್ಲ, ಎಲ್ಲ ಇದರಲ್ಲೇ ಇದೆ.
ಮಾಡ್ಲಿಕ್ಕೆ ಏನು ರೀ ಹಿಡಿದ್ರೆ.
ಅದು ಇವೆಲ್ಲ ಇದು ತಯಾರು ಮಾಡ್ಬೇಕಿರ್ತಾರ ನ್ಯಾಚುರಲ್ ಇದ್ರೊಳಗ.
ಬಾರ
ಎಲ್ಲ SOP ಇದರಲ್ಲೇ ಇದೆ, ನೀವೇನು ಕೊಡೋ ಅವಶ್ಯಕತೆ ಇಲ್ಲ.
ಇದ್ರಾಗ ಐತ್ರಿ. ಬಾರ.